ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಮಂತ್ರಿಯ ಮಗನ ಮಧ್ಯೆ ನಡೀತಾ ಇರತಕ್ಕಂಥ ಜಿದ್ದಾಜಿದ್ದಿನ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಚುನಾವಣೆ ಕಾವು ಈಗ ಒಂದು ಕಾಲಘಟ್ಟಕ್ಕೆ ಬಂದು ನಿಂತಂತಾಗಿದೆ. ಆರಂಭದಲ್ಲಿ ಹೊರಗಿನ ಅಭ್ಯರ್ಥಿ ಅಂತೇಳಿ ಸ್ವಪಕ್ಷಗಳಿಂದಲೇ ಅಸಡ್ಡೆಗೆ ಒಳಗಾಗಿದ್ದ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿ ಕ್ಷೇತ್ರ ನಿಗಿ ನಿಗಿ ಕೆಂಡಾಗಿ ಪರಿಣಮಿಸಿತ್ತು. ಇದು ಎಲ್ಲಿ ತನಗಾಕೈತೋ ಇಲ್ಲೋ ಯಾಂಬಲ್ಲ ಅನ್ನುವ ಧಾವಂತದಲ್ಲಿದ್ದಾಗನ ಕೇಂದ್ರದ ವರಿಷ್ಠರು, BJPಯ ಕೇಂದ್ರದ ವರಿಷ್ಠರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಬಂದು ಇಲ್ಲಿಯ ಕಾರ್ಯಕರ್ತರ ಮನವೊಲಿಸಿದಾಗಲೇ ಆ ನಿಗಿ ನಿಗಿ ಕೆಂಡ ಶಾಂತವಾಗಿದ್ದು ತಣ್ಣಗಾಗಿದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಇತ್ತ ಕಾಂಗ್ರೆಸ್ನಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅರ್ಜಿ ಸಲ್ಲಿಸಿದಂಥ ನಾನಿ ಅನ್ನಂಥ ಅಭ್ಯರ್ಥಿಗಳನ್ನೆಲ್ಲ ಏನೇನೋ ಕಾರಣ ಹಚ್ಚಿ ದೂರ ಸರಿಸಿ ತನ್ನ ಮಗನಿಗೆ ಟಿಕೆಟನ್ನು ಕೊಡಿಸಿಕೊಂಡು ಬಂದಂಥ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಡೆ ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಕೂಡ ಒಂಥರ ಜಿಗುಪ್ಸೆ ಮೂಡಿಸಿತ್ತು. ಸ್ವಜನ ಪಕ್ಷಪಾತ ಮಾಡ್ಯಾರ ಅಂಥೇಳಿ ನಾಯಕರ ಕಣ್ಣನ್ನು ಕೆಂಪಗಣ್ಣಾಗಿ ಮಾಡಿಸಿತ್ತು. ಯಾಕಂದರೆ ಉಳಿದ ಸೆಕೆಂಡ್ ಹ್ಯಾಂಡ್ ಲೀಡರ್ಸ್ ಆಗಲಿ, ಮಾಜಿ MPಗಳಾಗಲಿ, ಮಾಜಿ MLAಗಳಾಗಲಿ ಅರ್ಜಿ ಸಲ್ಲಿಸಿದ್ರಲ್ಲ, ಅವ್ರನ್ನೆಲ್ಲ ಓವರ್ಟೇಕ್ ಮಾಡಿ ತನ್ನ ಮಗ ಮೃಣಾಲ್ ಹೆಬ್ಬಾಳ್ಕರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಕೊಡಿಸ್ಕೊಂಡು ಬಂದಂಥ ಈ ನಡೆ ಭಾಳ ಜನರಿಗೆ ಕಣ್ಣು ಕೆಂಪಗಾಗಿಸ್ತು, ಅಸಡ್ಡೆನೂ ಮೂಡಿಸಿತ್ತು. ಎಲ್ಲ ಇದೇ ಹೆಣ್ಮಗಳಿಗೆ ಬೇಕನ್ಪ ಅನ್ನೋ ಭಾವ ಕೂಡ ಮೂಡಿತ್ತು. ಯಾಕಂದರೆ ಇಡೀ ಸಲ Jarkiholi ಮನೆತನ ತಾವು ತನ್ನ ತಮ್ಮರಿಗೆ ಇವರಿಗೆ ಬೇಕಂತೇಳಿ ವಾದಿಸ್ತಾರೆ, ಅದನ್ನು ವಿರೋಧ ಮಾಡ್ತಾ ಇದ್ದಂಥ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರೀಗ ತಾವು ಅಧಿಕಾರಕ್ಕೆ ಬಂದ ಕೂಡಲೇ ತಮ್ಮಗಾತು ಏನು ಮಗ್ಗಾತು ಈ ಹೆಣ್ಮಗಳು ಕೂಡ ಸ್ವಜನ ಪಕ್ಷಪಾತ ಮಾಡಾಕತ್ತಾಳು. ಆಮೇಲೆ ತನ್ನ ಮಕ್ಕಳಿಗೆ ತನ್ನ ಕುಟುಂಬ ರಾಜಕೀಯ ಮಾಡಲಿಕ್ಕೆ ಆರಂಭ ಮಾಡಿಬಿಟ್ಟರು. Jarkiholi ಅವರಿಗೆ ಮತ್ತು ಇವರಿಗೆ ಏನಂತರ ಅನ್ನೋ ಭಾವ ಕೂಡ ಅಥವಾ ಒಂದು ಹಂತದಲ್ಲಿ ಬಂದು ಬಿಟ್ಟಿತ್ತು ಸ್ನೇಹಿತರೆ. ಆದರೆ don't care ಪರಿಸ್ಥಿತಿ ಹೊಂದಿರತಕ್ಕಂಥ ಈ ಹೆಣ್ಮಗಳು ಅದನ್ನೆಲ್ಲ ಕೇರ್ ಮಾಡ್ದ ಈ ಸಚಿವರು ತನ್ನ ಪಾಡಿಗೆ ತನ್ನ ಮಗನನ್ನು ಕರೆದುಕೊಂಡ ಬೆಳಗಾವಿ ಕ್ಷೇತ್ರದ ವ್ಯಾಪ್ತಿಯಲ್ಲಿರತಕ್ಕಂಥ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ರೌಂಡ್ ಪ್ರಚಾರವನ್ನು ಮಾಡಿ ಮುಗಿಸಿದರು ಅಂತ ಹೇಳ್ಬೋದು ಸ್ನೇಹಿತರೆ. ಜನರಿಗೂ ಕೂಡ ನಾನೊಬ್ಬರು ಇದ್ದೀನಿ ಮತ್ತು ನನ್ನ ಮಗ ಒಬ್ಬ ಇಂಥವ್ನು ನಿಲ್ಲಿಸಿದ್ದೀನಿ, ಇಂಥವ್ರಿಗೆ ಓಟ್ ಹಾಕ್ರಿ ಅನ್ನುವ ರೀತಿಯಲ್ಲಿ ಈ ಒಂದು ಕ್ಷೇತ್ರಾದ್ಯಂತ ಒಂದು ಸುತ್ತು ಪ್ರಚಾರ ಕೂಡ ಮಾಡಿ ಬಂದಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಬೆಳಗಾವಿ ಕ್ಷೇತ್ರದ ಬಗ್ಗೆ ಹೇಳಬೇಕಾದ್ರೆ ಆರಂಭದಲ್ಲಿ ಅಂದ್ರೆ ಚುನಾವಣೆ ಯಾವಾಗ ಆರಂಭ ಆಯಿತು ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ 2 ಬಾರಿ ಕಾಂಗ್ರೆಸ್ ಬಿಟ್ಟ ಬೇರೆ ಪಕ್ಷಕ್ಕೆ ಹೋಗಿದ್ದನ್ನು ಬಿಟ್ಟರೆ ಉಳಿದೆಲ್ಲ ಸಮಯದಲ್ಲಿ ಕಾಂಗ್ರೆಸ್ ತೆಕ್ಕೆಯಲ್ಲಿದ್ದಂಥ ಈ ಕ್ಷೇತ್ರ 2004ರಲ್ಲಿ ಮಾತ್ರ ಕಾಂಗ್ರೆಸ್ ಪಕ್ಷದ ತೆಕ್ಕೆಯಿಂದ ಜಾರಿ BJP ಪಕ್ಷದ ಕಡೆಗೆ ವಾಲಿ ಹೋಗ್ತು. ಅವತ್ತು ವಾಲಿ ಹೋದಂಥ ಈ ಕ್ಷೇತ್ರ ಇಲ್ಲಿವರೆಗೂ ಕೂಡ BJPಯ ತೆಕ್ಕೆಯಲ್ಲೇ ಇರುವಂಥದ್ದು ಸ್ನೇಹಿತರೆ. ಈ ಸಾರಿ ಮಾತ್ರ ಕಾಂಗ್ರೆಸ್ ತೆಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಒಂದು ಹಠ ತೊಟ್ಟಿರ್ತಕ್ಕಂಥ ಈ ಸಚಿವೆ ಲಕ್ಷ್ಮೀ hebbalkar ಕೂಡ ಕಾಲಿಗೆ ಚಕ್ರ ಕಟ್ಟಿಕೊಂಡು ಕ್ಷೇತ್ರದ ತುಂಬ ಗನ್ ಗನ್ ಅಂತೇಳಿ ತಿರುಗಾಡ್ಲಿಕ್ಕೆ ಹತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಚಾರ ಮಾಡಕತ್ತಾರ. ಯಾಕಂದರೆ ಹೆಂಗಿದ್ರು ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದು ಒಂದು ವರ್ಷ ಆಯ್ತು, ಮಾತು ಕೊಟ್ಟಂಗೆ ನಾವು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ದೀವಿ, ಅದರ ಫಲಾನುಭವಿಗಳು ಕೂಡ ಜನರು ಇದ್ದಾರೆ. ಅದನ್ನು ಅವರು ತಿರುವಳಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಜನರಿಂದ ತಿರುವಳಿ ಆಗಬೇಕು, ಉಪಕಾರ ಸ್ಮರಣೆ ಆಗಬೇಕು ಅನ್ನೋ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನವನ್ನು hebbalkar ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 5 ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ವಿಧಾನಸಭಾ ಚುನಾವಣೆ ಗೆದ್ದಿದ್ರೆ, ಇನ್ನು 3 ಕ್ಷೇತ್ರದಲ್ಲಿ BJP ಪಕ್ಷದ ಅಭ್ಯರ್ಥಿಗಳು ಗೆದ್ದಿರುವಂಥದ್ದು. ಹಂಗಾರೆ ಅವು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರ್ತಕ್ಕಂಥ ಕ್ಷೇತ್ರಗಳು ಯಾವುವು ಅಂತಂದ್ರೆ ಬೆಳಗಾವಿ ಗ್ರಾಮೀಣ, ಬೆಳಗಾವಿ ಉತ್ತರ, ಆಮೇಲೆ ಬೈಲಹೊಂಗಲ, ಆಮೇಲೆ ಸವದತ್ತಿ, ರಾಮದುರ್ಗ, ಇವೆಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ರೆ, BJP ಪಕ್ಷದ ಅಭ್ಯರ್ಥಿಗಳು ಗೆದ್ದಂಥ ಕ್ಷೇತ್ರಗಳು ಗೋಕಾಕು, ಅರಭಾವಿ ಮತ್ತು ಬೆಳಗಾವಿ ದಕ್ಷಿಣ ಕ್ಷೇತ್ರಗಳ BJP ಅಭ್ಯರ್ಥಿಗಳು ಗೆದ್ದಿರುವಂಥದ್ದು ಸ್ನೇಹಿತರೆ. ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದಂಥ ಕಾಂಗ್ರೆಸ್ ಪಕ್ಷನ ರೇಷಿಯೋವನ್ನು ನೋಡಿಕೊಂಡಂಥ ಈ hebbalkar ಅವರು ಈ ಸಾರಿ ಹೇಗಾದ್ರೂ ಮಾಡಿ ಈ ರೇಷಿಯೋವನ್ನು ಬಳಸಿಕೊಂಡ ತನ್ನ ಮಗನನ್ನು MP ಮಾಡಬೇಕು ಅಂಥೇಳಿ ಹಠ ತೊಟ್ಟು ಆ ನಿಟ್ಟಿನಲ್ಲಿ ಪ್ರಚಾರವನ್ನು ಮಾಡ್ತಾ ಇರುವಂಥದ್ದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ ಸ್ನೇಹಿತರೆ. ಇಂಥ ಸಮಯದಲ್ಲಾಗ ಒಂದು ಎಡವಟ್ಟಾಗಿಬಿಡ್ತು. ಒಂದು ಕಾಲದ ಮಾಜಿ ಶಾಸಕರು ಆಗಿದ್ದಂಥ ಸಂಜಯ್ ಪಾಟೀಲ್ ಅವರು hebbalkar ಅವ್ರ ಬಗ್ಗೆ ಎಡವಟ್ಟಾದ ಮಾತುಗಳನ್ನು ಆಡಿಬಿಟ್ರು. ಯಾಕಂದರೆ ಅದು ಒಂದು ಪಕ್ಷದ ಪ್ರಚಾರದ ಸಭೆಯಲ್ಲಿ ಸಂಜಯ್ ಪಾಟೀಲ್ ಅವರು ಮಾತಾಡ್ತಾ ಇದ್ರು. ವೇದಿಕೆ ಮೇಲೆ ಗೋಕಾಕ್ ಶಾಸಕ ರಮೇಶ್ jarkiholi ಅವರು ಕುಳಿತಿದ್ರು. ಬಹುಶಃ ಆ ರಮೇಶ್ Jarkiholiನ ಮೆಚ್ಚಿಸ್ಬೇಕು ಅನ್ನೋ ರೀತಿಯೊಳಗೆ ಸಂಜಯ್ ಪಾಟೀಲ್ ಅವರ ಮಾತಿನ ಗತ್ತು ನಿಮಗೆ ಗೊತ್ತಲ್ಲ, ಅಗ್ರೆಸಿವ್ ಆಗಿ ಮಾತಾಡೋದು. ಸ್ಪೆಷಲಿ BJP ಮತ್ತು RSS ಸಂಘದವರು ಹೆಣ್ಣು ಮಕ್ಕಳನ್ನ ಮಾತಾ ಸ್ವರೂಪಿಗೆ ಹೋಲಿಸಿ ಮಾತನಾಡೋದನ್ನು ನಾವೆಲ್ಲ ಕೇಳಿದ್ದೀವಿ, ನೀವು ನೋಡಿದಿರಿ. ಸೊ ಆದರೆ ಇಲ್ಲಿ ವ್ಯತಿರಿಕ್ತವಾಗಿ ಅದೇನು ಹಳೆ ಸೇಡಿತ್ತು, ಏನು ಕತೆ, ಅವ್ರವ್ರ ಒಳಗೆ ವೈಯಕ್ತಿಕ ಏನು ಕಷ್ಟ, ವೈಯಕ್ತಿಕ ಏನಾದರೂ ಅವ್ರದ್ದು ದ್ವೇಷ ಇದ್ರೆ ಒಂದಕ್ಕೆ ಒಬ್ರಿಗೊಬ್ಬರ ಮೇಲೆ ಹರಿಹಾಯ್ತಿದ್ರೆ ಅದು ವೈಯಕ್ತಿಕವಾಗಿ ಮಾಡ್ಕೋಬೋದು. ಅದನ್ನು ಸಾರ್ವಜನಿಕ ಜೀವನದಲ್ಲಿ ಅದನ್ನು ತೋರಿಸ್ಕೋಬಾರ್ದು. ಯಾಕಂದರೆ ಸಾರ್ವಜನಿಕ ಜೀವನದಲ್ಲಿ ಇವ್ರು ನೋಡಿ ಹಂಗಾರೆ ಸಾಮಾನ್ಯ ಜನ ಏನು ಕಲಿಯೋದೈತಿ, ಇವರೇ ಇಷ್ಟು ಗತಿಗೆಟ್ಟಾರಂದ್ರೆ ಇವ್ರಿಗಿಂತ ಸಾಮಾನ್ಯ ಜನ ಇನ್ನೂ ಗತಿಗೆಟ್ಟಿಲ್ಲ, ಇನ್ನೂ ಒಳ್ಳೆಯ ಸ್ತರದಲ್ಲಿ ಇರುವಂಥವ್ರು ಸ್ನೇಹಿತರೆ. ಯಾಕಂದರೆ ಜನ ಏನು ಕಂಪೇರ್ ಮಾಡ್ತಾನೆ ನಮಗೆ ಮತ್ತು ನಾಯಕರಿಗೆ ಯಾವ ರೀತಿ ಅಂತರ ಐತಿ ಮತ್ತು ಅವ್ರು ನಮ್ಮಿಂದ ಯಾವ ಮೇಲ್ಮಟ್ಟದಾಗ ಹೆಂಗದಾರು ಅನ್ನೋದನ್ನು ಕಂಪ್ಯಾರಿಸನ್ ಮಾಡ್ತಾನೆ. ಇವತ್ತು ನೀರಾಸ ಕೂಲಿ ಮಾಡೋ ಮನುಷ್ಯ ಮತ್ತು ಹೊಲದಲ್ಲಿ ನೀರಾಸೋ ರೈತ ಕೂಡ ಇದನ್ನು ಕಂಪ್ಯಾರಿಸನ್ ಮಾಡ್ತಾನೆ. ಯಾವಕ್ಕಿಂತ ಏನು ನಾವೇ ಬೆಟ್ರ್ ಬಿಡೋಪ್ಪ ಅಂತಾನೆ ಆ ನಾಯಕನೇ ಮಾಡ್ತೀವಿ ಅನ್ನೋ ರೀತಿ ಒಳಗೆ ತುಲನೆ ಮಾಡ್ತಿರ್ತಾರೆ. ಆ ಹಿನ್ನೆಲೆ ಒಳಗೆ 2 ಸಾರಿ MLA ಆಗಿದ್ದಂಥ ಸಂಜಯ್ ಪಾಟೀಲ್ ಅವರ ಈ ಲೂಸ್ ಟಂಗ್ ಮಾತ್ರ ಆ BJPನ ಭಾಳ ಪಾತಾಳಕ್ಕೆ ಒಯ್ಯೋ ಸ್ಥಿತಿಗೆ ತಂದು ಬಿಡ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಇವರೆಲ್ಲ ಒತ್ತಡ ಇದನ್ನೆಲ್ಲ ಕೇಳ್ತಾ ಅದ್ರದ್ದು ಪೆಗ್ ಹೆಚ್ಚು ಒಂದು ಪೆಗ್ ಜಾಸ್ತಿ ತಗೋತಾರೋ ಅನ್ನೋ ಏನು ಮಾತೇನೈತಿ, ಆದ್ರೆ ಭಾಳ ಲೂಸ್ ಟಂಗ್ ಆಗಿಬಿಡ್ತವು. ಯಾವುದು ಸಂಜಯ್ ಪಾಟೀಲ್ ಒಂದು ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಅಧಿಷ್ಠಾತ ಇದ್ಕೊಂಡು ಕೂಡ ಇವರು ಈ ರೀತಿ ಮಾತಾಡ್ತಾರಂದ್ರೆ ಅವರಲ್ಲಿ ಏನು ನೈತಿಕತೆ ಏನು ಉಳಿದಿಲ್ಲ ಅಂಥೇಳಿ ಬಹುಜನರಿಗೆ ಕಾಣುವಂಥದ್ದು ಸ್ನೇಹಿತರೆ.
काळ आहे, आता भाषण नाही करायचं तर कधी करायचं? मी भाषणाचे काही बोलायच्या अगोदर मी काही गोष्टी मुद्दाम सुरुवातीला सांगतो. मी बेळगाव लोकसभेचा प्रभारी म्हणून मला काम करत असताना मी 8 क्षेत्रात सगळीकडे फिरलोय. गोकाक कारभारीला अतिशय मोठ्या प्रमाणात कार्यक्रम झाला, पण एवढ्या मोठ्या प्रमाणात महिला उपस्थित असलेलं एकमेव क्षेत्र ते बेळगाव ग्रामीण क्षेत्र. आणि हे का सांगायला लागले, आज रात्री आमची अक्का झोपू नये म्हणून मला असं वाटतंय, म्हणून तिच्यापर्यंत ही बातमी पोचावी. अक्काबाई आज रात्री जरासं गोळी घे आणि मग झोप, कारण रमेश Jarkiholi साहेब बेळगाव ग्रामीणमध्ये आज कार्यक्रमाला हजर राहून तुझं काही खरं नाही म्हणून मेसेज देण्याचा प्रयत्न करायला लागले. त्यामुळे अक्काबाईनं आज रात्री जरासं एक पेग एक्स्ट्रा. आणखी एक मला मेसेज आला, आमचं विनायक कदम मला दाखवत होते, एक कार्यकर्ता मेसेज पाठवला की या भागाच्या मंत्री, या भागाचे आमदार लक्ष्मी hebbalkar आमच्या माता भगिनींना भीती घालायला लागलेत. तुम्ही जर भारतीय जनता पार्टीच्या सभेला गेला, तुम्ही त्यांच्या कार्यक्रमाला गेला तर तुमचे 2000 बंद, तुमचं लाईट बिल चालू, तुमचं बस चार्ज चालू, जणू काही हिच्या बापाच्या घरातलं द्यायला लागली.
ಸಚಿವ hebbalkar ವಿರುದ್ಧ ಒಂದು ಪೆಗ್ ಜಾಸ್ತಿ ಪೆಗ್ ತಗೋತಾರೋ ಅನ್ನೋ ಅರ್ಥ ಬರುವಲ್ಲಿ ಮಾತಾಡಿದ್ರೆ ಏನಂತ ತಿಳ್ಕೊಬೇಕು ಜನ? ಎಷ್ಟು ಕೀಳಾಗಿ ಇವ್ರು ಮಾತಾಡೋ ಶೈಲಿ ನೋಡಿದ್ರೆ ಇವ್ರ ಬಗ್ಗೆ ತುಚ್ಚ ಅನಿಸ್ಬಿಡ್ತೈತಿ ಸ್ನೇಹಿತರೆ. ಸಾರ್ವಜನಿಕ ಸಭೆಯಲ್ಲಿ ಹೆಣ್ಮಗಳ ಬಗ್ಗೆ, ಅದರಲ್ಲೂ ಲಕ್ಷ್ಮೀ hebbalkar ಬಗ್ಗೆ ಈ ಲೂಸ್ ಟಾಕ್ ಮಾಡೋ ಸಂಜಯ್ ಪಾಟೀಲ hebbalkar ವೈಯಕ್ತಿಕವಾಗಿ ಅಸಹ್ಯವಾಗಿ ಮಾತಾಡೋದು ಇದೇ ಮೊದಲ ಸರ ಏನಲ್ಲ. ಯಾಕಂದ್ರೆ 2013ರಾಗ ಇಲ್ಲಿ ಚುನಾವಣೆ ನಿಂತಾಗೂ ಒಂದು ಮಾತು ಅಂದಿದ್ರು, ಅವಾಗೂ ಅಂದಿದ್ರು. 2019 ಆದ ನಂತರ ಈ ಒಂದು 2.5 ವರ್ಷಗಳ ಹಿಂದೆ ಸೇಮ್ ಮಾತಂದಿದ್ರು. ಲಕ್ಷ್ಮೀ hebbalkar ಅವರು 2019 ಚುನಾವಣೆ ಹೆಂಗೆ ಗೆದ್ದಿದ್ರು ಅಂದ್ರೆ ರಾತ್ರಿ ರಾಜಕಾರಣ ಮಾಡಿ ಚುನಾವಣೆ ಗೆದ್ದಿದ್ರು ಅಂಥೇಳಿ ಅವ್ರು ಮಾತಾಡಿದ್ರು. ಹಂಗಂದ್ರೆ ಏನರ್ಥ? ಏನು ರಾತ್ರಿ ರಾಜಕಾರಣ ಅಂದ್ರೆ ಏನ ಅನ್ನೋ ಪ್ರಶ್ನೆ ಹೇಳ್ತೈತಿ. ಅವ್ರ ಮೇಲೆ ಆ್ಯಕ್ಷನ್ ಯಾಕೆ ತಗೋತಾ ಇಲ್ಲ ಗೊತ್ತಿಲ್ಲ. ಯಾಕಂದರೆ ದೊಡ್ಡ ದೊಡ್ಡವ್ರ ಮಂದಿ ಅವ್ರ ಹಿಂದಿದಾರ ಅಂತೇಳಿ ತಗೋತಾ ಇಲ್ಲೋ, ಬಹುಶಃ ಅವ್ರು ಆ ಸಮಯದಾಗ BJP ಜಿಲ್ಲಾ ಅಧ್ಯಕ್ಷರಿದ್ರ ಅಂತೇಳಿ ತಗೋಲಿಲ್ಲೋ, ಏನು ಗೊತ್ತಾಗಲಿಲ್ಲ. ಯಾಕಂದ್ರೆ ಈ ಒಂಥರ ಆ್ಯಕ್ಷನ್ ತೊಗೊಂಡಿದ್ರಂದ್ರೆ ಮುಂದೆ ಮಾತಾಡೋರಿಗೆ ಬಾಯಿ ಇಲ್ಲ ಆಗ್ತಿತ್ತು. ಯಾಕಂದರೆ ಅದರಲ್ಲೂ BJP ಅವ್ರು ಈ ರೀತಿ ಮಾತಾಡ್ತಾರಂದ್ರೆ ನಾಚಿಕೆ ಬರ್ಬೇಕು ಅವ್ರಿಗೆಲ್ಲ.
ಮೊನ್ನೆ ಮೊನ್ನೆನ ಇದ್ರಾಗ ಕುಮಾರಸ್ವಾಮಿ ಅವರು ಮಾತಾಡಿದರು, ಗ್ಯಾರಂಟಿ ಯೋಜನೆಗಳ ಏನು 2000 ರೂಪಾಯಿ ಕೊಡಕತ್ತೆ ಅವರು ಗ್ಯಾರಂಟಿ ಯೋಜನೆಗಳಿಂದ ಗ್ರಾಮೀಣ ಭಾಗದ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿದಾರಂದ್ರೆ ಅದ್ರ ಅರ್ಥ ಏನ್ರಿ? ದಾರಿ ತಪ್ಪಂದ್ರೆ ಆ ರೊಕ್ಕ ತೊಗೊಂಡು ಎಲ್ಲಿ ಹೋಗಿ ಓಡಿಗಾತಾರೋ, ಯಾರು ಜೋಡಿ ಹೋಗಿದಾರೋ, ಏನಂತ ತಿಳ್ಕೊಬೇಕು ಅದನ್ನು? ಅಂದ್ರೆ ಹೆಣ್ಮಕ್ಳಿಗೆ ಇಷ್ಟು ಕೀಳಾಗಿ ಇವರೆಲ್ಲ ದೊಡ್ಡ ದೊಡ್ಡ ಮಾತಾಡ್ತಾರೋ ಏನು ಏನು ನಮಗೂ ವಿಚಿತ್ರ ಅನ್ನಿಸ್ತೈತ್ರಿಲ್ಲ. ಅದಕ್ಕಿಂತ ಸಣ್ಣ ಮಂದಿ, ಸಣ್ಣ ರಾಜಕಾರಣಿಗಳು, ಸಣ್ಣ ಮಂದಿ ಕೂಡ ಅಥವಾ ಗ್ರಾಮೀಣದಲ್ಲಿರ್ತಕ್ಕಂಥ, ಸಿಟಿಯಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಮಂದಿಗಳು ಎಷ್ಟು ರೆಸ್ಪೆಕ್ಟ್ಫುಲಿ ಮಾತಾಡ್ತಾರೋ, ಈ ರಾಜಕಾರಣದಲ್ಲಿರ್ತಕ್ಕಂಥವ್ರು ಯಾಕೆ ಹಿಂಗೆ ಮಾತಾಡೋಂಗಿಲ್ಲ ಅನ್ನೋದು ಅವ್ರದ್ದು ಏನು ತಲೆ ಕೆಟ್ಟೈತೋ ಏನೋ ಗೊತ್ತಾಗಿಲ್ಲ. ರೊಕ್ಕದ ಮದ ಬಹುಶಃ ಈ ರೀತಿ ಮಾತಾಡ್ಸಕತ್ತಿತ್ತು. ನಾವೇನು ಏನು ಮಾಡಿದ್ರು ನಡಿತೈತಿ, ನಮ್ಮ ಮೇಲೆ ಆ್ಯಕ್ಷನ್ ಯಾರೂ ತೊಗೊಳಂಗಿಲ್ಲ ಅನ್ನೋ ಏನು ಉಡಾಪೆ ಅನ್ನೋದು ಈ ರೀತಿ ಮಾಡೋಕೆ ಹಚ್ಚೈತು ಅನ್ನೋದೇನು ಗೊತ್ತಾಗ್ತಾ ಇಲ್ಲ. ಅದನ್ನು ಜನನೂ ಈ ಚುನಾವಣೆ ಸಮಯದಲ್ಲಿ ಅದನ್ನು ತೀರ್ಸ್ಕೋಬೇಕು ಅದನ್ನೆಲ್ಲ. ಹಾಗೆ ಇಲ್ಲಿ hebbalkar ವಿರುದ್ಧ ಕೂಡ ರಾತ್ರಿ ರಾಜಕಾರಣ ಅಂತ ಅಂದಿದ್ರು. ಆ ನಂತರ ಅವ್ರನ್ನ ಸೋಲ್ಸಕ್ಕೆ ಇಷ್ಟೆಲ್ಲ ಅಂದವ್ರು 2023ರಾಗ ಅವ್ರನ್ನ ಸೋಲ್ಸಕ್ಕೆ ಭಾಳ ಪ್ರಯತ್ನ ಮಾಡಿದ್ರು. ಯಾಕೆ ಆಗಲಿಲ್ಲ ಅವ್ರಿಗೆ? ಸೋಲಿಸ್ಬೇಕಾಗಿತ್ತಲ್ಲ, ಸೋಲಿಸಲಿಲ್ಲ, ಸೋಲ್ಸೋಕ್ಕಾಗಲಿಲ್ಲ. ಯಾರು ಅವ್ರ ಬಗ್ಗೆ ಭಾರಿ ಭಾರಿ ದೊಡ್ಡ ಭಾಳ ಭಾಳ ಮಾತಾಡಿದ್ರಲ್ಲ, ರಾತ್ರಿ ಭಾಳ ಹೊತ್ನಾಗ ಎದ್ದು ಹೋದ್ರ ಹಂಗಾಗಿತ್ತಲ್ಲ ಪರಿಸ್ಥಿತಿ. ಅವ್ರನ್ನ ಸೋಲಿಸ್ತೀವಿ, ಕೋಟಿಗೆ 5,000 ಕೊಡ್ತೀವಿ ಅಂತ ಕೊಡ್ತೀವಿ, ಹಿಂಗೆಲ್ಲ ಇಲೆಕ್ಷನ್ ಆರೋಕ್ಕಿಂತ ಮುಂಚೆ ಸಾಕಷ್ಟು ಮಾತಾಡಿದಂಥ ವ್ಯಕ್ತಿಗಳು ಇಲೆಕ್ಷನ್ ಟೈಮಿನಾಗ ಒಂದು ಸರಿ ಕಡೆ ಬರಲಿಲ್ಲ. ಏನು ತೋರಿಸ್ತೈತೆ ಅದ? ನಂಬಿ ಕೈ ಕೊಟ್ಟಂಗೆ ಆಗ್ತಿರ್ಲಿಲ್ಲ, ಕೈ ಕೊಟ್ಟಂಗೆ ಆಗಲಿಲ್ಲ. ಮತ್ತು ಇಂಥವ್ರು ನಂಬಿ ಸಂಜಯ್ ಪಾಟೀಲ್ ಅವರು ಮಾಜಿ ಶಾಸಕರನ್ನು ಒಂದು ಗೌರವದ ಹುದ್ದೆ ಕೂಡ ತುಚ್ಛೀಕರಿಸಿದಂಗೆ ಆತಂತ ಹೇಳುವಂಥದ್ದು ಸ್ನೇಹಿತರೆ. ಮಾತೆತ್ತಿದ್ರೆ ದೇಶಾಭಿಮಾನದ ಬಗ್ಗೆ ಅಗ್ರೆಸಿವ್ ಮಾತಾಡ್ತಕ್ಕಂಥ ಉದ್ದಗಲಕ್ಕೂ, ಭಾರತದ ಉದ್ದಗಲಕ್ಕೂ ದೇಶಾಭಿಮಾನದ ಬಗ್ಗೆ ಭಾಷಣ ಬಿಗಿತಾ ಇರ್ತಕ್ಕಂಥ BJP ಪಕ್ಷದವರು ಈ ರೀತಿ ಹೆಣ್ಮಕ್ಳ ಬಗ್ಗೆ ಎಷ್ಟು ಕೇರ್ಲೆಸ್ ಆಗಿ ಮಾತಾಡ್ತಾರೆ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಈಗಾಗಲೇ ಅದರ ಇಂಪ್ಯಾಕ್ಟ್ ತೋರಿಸ್ಲಿಕ್ಕೆ ಆರಂಭ ಆಗಿರುವಂಥದ್ದು. ಸಂಜಯ್ ಪಾಟೀಲ್ ಅವರು ಮಾತಾಡಿದ ರಾತ್ರಿ ಪೆಗ್ಗಿನ ವಿಷಯ ಪ್ರಹಸನ BJP ಪಕ್ಷನ ಎಲ್ಲಿಗೆ ತೆಗೆದುಕೊಂಡು ಹೋಗ್ತೈತೆ ಅನ್ನೋದು ಗೊತ್ತಿಲ್ಲ. ಸಂಜಯ್ ಪಾಟೀಲ್ ಯಾಕೆ ಮಾತಾಡ್ಯಾರ ಅಂತ ಹೇಳಿ ಅವ್ರವ್ರೊಳಗಲ್ಲೇ ಆಪ್ತ ವಲಯದಲ್ಲಿ ಏನು ಸುದ್ದಿ ಹೊರಬರ್ತಾ ಐತೆ ಅಂತಂದ್ರೆ, ಈಗ MLA ಎಲೆಕ್ಷನ್ಗೂ ತಮಗೆ ಕೊಡಲಿಲ್ಲ, MP ಎಲೆಕ್ಷನ್ಗಾದ್ರೂ ಕೊಡ್ತಾರಂತ ತಿಳ್ಕೊಂಡಿದ್ರು ಸಂಜಯ್ ಪಾಟೀಲ್ ಅವ್ರಿಗೆ. ಅವ್ರ ಗಾಡ್ ಫಾದರ್ ಅಂತೇಳಿ ಅವರ ನಂಬ್ಕೊಂಡಿದ್ದಂಥ ರಮೇಶ್ Jarkiholi ಅವ್ರು ಕೊಡಿಸ್ತಾರೋ, ಅವ್ರದ್ದೆಲ್ಲ ಪವರ್ಫುಲ್ ಐತಿ, ನಮ್ಮ ನಂಬಿದವ್ರನ್ನ ಕೈ ಬಿಡೋದಿಲ್ಲ ಅನ್ನೋ ಭಾವ ಅವ್ರಿಗಿತ್ತು. ಆದ್ರೆ ಅದೆಲ್ಲ ಕೈ ಕೊಟ್ಟು ಜಗದೀಶ್ ಶೆಟ್ಟರು ಟಿಕೆಟ್ ತೆಗೆದುಕೊಂಡು ಇಲ್ಲಿ ಬೆಳಗಾವಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ ಕೂಡಲೇ ಇವರಿಗೆ ಏನೇನೋ ಸಂಕಟ ಹೆಂಗಾರ ಮಾಡಿ ಇವ್ರನ್ನ ಸೋಲೋ ಹಂಗೆ ಮಾಡ್ಬೇಕಂತೇಳಿ ಹಿಂಗೆ ಅಂದಾರೋ ಎಂಬಲ್ಲ. BJPಯಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಗೆಲ್ಲೋದು ಬಹುಶಃ ಸಂಜಯ್ ಪಾಟೀಲ್ ಅವರಿಗೆ ಬೇಕಾಗಿಲ್ಲ ಅಂತ ಕಾಣ್ತೈತಿ. ಅದಕ್ಕೋಸ್ಕರ ಈ ರೀತಿ ಸುತ್ತು ಬಳಸಿ ಮಾತಾಡಿ BJP ಬಗ್ಗೆ ಅಪಭ್ರಂಶ ಬರುವಂಗೆ ಮಾಡೋದು, ಅಸಹ್ಯ ಜನರ ಮಧ್ಯದಲ್ಲಿ ಅಸಹ್ಯ ಬರುವಂಗೆ ಮಾಡೋದು, ಅದಕ್ಕೋಸ್ಕರ ಅದ್ರ ಸಲುವಾಗಿ ಏನೋ ಮಾಡತ್ತಾರೆ ಅಂಬಲ್ಲ ಅನ್ನೋ ಸಂಶಯನೂ ಕೂಡ ಬರ್ತೈತೆ ರೀ. ಹಂಗೆ ಕೇಳ್ರೆ ಸಂಜಯ್ ಪಾಟೀಲ್ ಅವ್ರ ಬಗ್ಗೆ, ಮುಂದೆ ಅಭಯ್ ಪಾಟೀಲ್ರ ಬಗ್ಗೆ, ಇಬ್ಬರು BJP ಅವರಲ್ಲ, ಅವ್ರ ಬಗ್ಗೆ ಒಂದು ದೊಡ್ಡ ಕಹಾವತ್ ಐತೆ. ಅದನ್ನು ಶಾರ್ಟಾಗಿ ಹೇಳ್ತಾನೆ, ಅದನ್ನು ಪೂರ್ಣವಾಗಿ ಹೇಳೋಕ್ಕಂಗಿಲ್ಲ. ಸಂಜಯ್ ಪಾಟೀಲ್ ಅವರಿಗೆ ಡ್ಯಾಶ್ ಡ್ಯಾಶ್ ತೋರಿಸ್ಬಾರ್ದಂತ ಆಮೇಲೆ ಅಭಯ್ ಪಾಟೀಲ್ ಅವ್ರಿಗೂ ಡ್ಯಾಶ್ ಡ್ಯಾಶ್ ತೋರಿಸ್ಬಾರ್ದಂತ. ಅವ್ರು ಅದನ್ನ ಆ ಡ್ಯಾಶ್ ಬಿಟ್ಟ ಸ್ಥಳನ ಏನು ತೋರಿಸ್ರಂದ್ರೆ ಅವರು ಅದಕ್ಕೆ ಬೆನ್ನು ಹತ್ತಾರಂತ. ಇದು ನಮ್ಮದಲ್ಲಿದು ಗ್ರಾಮೀಣ ಭಾಗದ ಕ್ಷೇತ್ರದಲ್ಲಿ, ಬೆಳಗಾವಿ ದಕ್ಷಿಣ ಭಾಗ ಕ್ಷೇತ್ರದಲ್ಲಿ ರೂಢಿಗತ ಇರತಕ್ಕಂಥ ಈ ನಾಣ್ಣುಡಿ ಅದು. ಯಾರ ಬಗ್ಗೆ? BJP ಈ ನಾಯಕರ ಬಗ್ಗೆ. ಅದು ಅವ್ರಿಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಬಟ್ ಭಾಳ ಜನರಿಗೆ ಗೊತ್ತೈತೆ, ಅದನ್ನು ಗೊತ್ತಿಲ್ಲಾರ್ದಂಗೆ ಇರ್ತಾರೆ ಅವ್ರು. ಬಹುಶಃ ಅದರದ್ದು ಮುಂದುವರೆದ ಭಾಗ ಕೂಡ ಇದು ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಹೆಣ್ಮಕ್ಳ ಬಗ್ಗೆ ಕೇರ್ಲೆಸ್ ಆಗಿ ಮಾತಾಡೋದು, ಗೌರವ ಇಲ್ಲದ ಮಾತಾಡೋದು BJP ನಾಯಕರ ಕತಿ ಒಂದಾದರೆ, ಇನ್ನು ಈ ಘಟನೆ ಆದ ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ರೀತಿ ರಿಯಾಕ್ಟ್ ಮಾಡಿದರು ಅನ್ನೋದು ಮತ್ತೊಂದು ಥರ. ಎಲ್ಲ ಕೂಡ ಕೋಟಿಂಗ್ ತೆಗೆದುಕೊಳ್ಳುವಂಥ ಪ್ಲ್ಯಾನ, ಮತಗಳಿಕೆಯ ಪ್ಲ್ಯಾನ ಮಾಡ್ತಾರಂದ್ರೆ ಇದೊಂಥರ ಏನು ವಿಚಿತ್ರ ಅನ್ನಿಸ್ತೈತ್ರಪ್ಪ ಎಲ್ಲ. ಸಂಜಯ್ ಪಾಟೀಲ್ರ ಮಾತು ಮಾತ್ರ ಕೀಳು ಅಭಿರುಚಿಯಿಂದ ಕೂಡಿದ್ದು. ಅವರು ರಾಜಕೀಯ ನಾಯಕರೊಬ್ಬರು ಆಡಬಾರ್ದಂಥ ಮಾತನ್ನು ಅವ್ರು ಆಡಿದರು. ಅದ್ರ ಬಗ್ಗೆ ಅವ್ರು ಕ್ಷಮೆ ಕೋರ್ದಲ್ಲ, ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು ಅನ್ನೋದು ಎಲ್ಲರೂ ಕೋರಿಕೆ. ಯಾಕಂದರೆ ಇವತ್ತು ಹಿಂಗೆ ಬಿಟ್ರಂದ್ರೆ ನಾಳೆ ಮತ್ತೊಬ್ಬ ಮಾತಾಡ್ತಾನು. ರಾಜಕೀಯದಲ್ಲಿರ್ತಕ್ಕಂಥ ಹೆಣ್ಮಕ್ಳ ಬಗ್ಗೆ ರೆಸ್ಪೆಕ್ಟೇ ಇಲ್ಲ ಆಗ್ತೈತಿ. ನೂರೆಂಟು ವಿಚಾರಗಳು ವೈಯಕ್ತಿಕವಾಗಿ ಅವರು ಕರಾಳ ಕೆಟ್ಟ ಇತಿಹಾಸಗಳು ಭಾಳ ಇರ್ತಾವೆ. ಎಲ್ಲರೂ ರಾಜಕಾರಣಿಗಳೇನೆಲ್ಲ ಸುದ್ದಿ ಇರ್ತಾರಂತ ಇರಂಗಿಲ್ಲ, ಕೊಳಕಿರ್ತಾರೆಲ್ಲ ಕೊಳಕದ. ಬಟ್ ಆ ಕೊಳಕತನನ್ನು ಸಾರ್ವಜನಿಕ ತೋರಿಸ್ಬಾರ್ದು, ಅದಕ್ಕೊಂದು ಪರದೆ ಹಾಕ್ಬೇಕು ಯಾವತ್ತು. ರಾಜಕಾರಣಿಗಳು ಸ್ವಲ್ಪ should maintain, prestiges maintain ಮಾಡ್ಕೋಬೇಕು ಅವರೆಲ್ಲ. ಅದನ್ನು ಈ ರೀತಿ ಮಾಡ್ಕೋತ ಕೂತ್ರಂದ್ರೆ ಎಲ್ಲರೂ ಅವರ ಎಲ್ಲರ ಮನೆ ದೋಸೆ ತೂತ ಅನ್ನೋ ರೀತಿ ಒಳಗೆ ಇರುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ಅವರು ಸಂಜಯ್ ಪಾಟೀಲ್ ಅವರು ಆ ರೀತಿ ಮಾತಾಡಿ ಹೆಣ್ಣುಮಕ್ಕಳ ಕುಲಕ್ಕನ್ನು ಅಪಮಾನ ಮಾಡಿದ್ರೆ, ಹೆಣ್ಮಕ್ಳ ಬಗ್ಗೆ ಮಾತಾಡಿದ ಬಗ್ಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಮಹಿಳಾ ಆಯೋಗ ಕ್ರಮ ಕೈಗೊಳ್ಬೇಕು, ಸರ್ಕಾರ ಕೂಡ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೋಬೇಕು. ಇದು ಒಂದು ಕಡೆಗಾದರೆ, ಈ ಪ್ರಕರಣದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತ್ರ ಈ ಅಪಮಾನ ಸ್ತ್ರೀ ಕುಲಕ್ಕೆ ಆಗಿದ್ದಕ್ಕೆ ಎಲ್ಲರಿಗೂ ಗೊತ್ತೈತೆ. ಸ್ತ್ರೀ ಕುಲಕ್ಕೆ ಆದಂಥ ಅಪಮಾನ ಅಂತ ಹೇಳ್ಕೊಳ್ಳೋದ ಅದನ್ನು ಕೇವಲ ಪಂಚಮಸಾಲಿ ಹೆಣ್ಣು ಮಕ್ಕಳಿಗೆ ಆದ ಅಪಮಾನ ಅಂತೇಳಿ ಬಿಂಬಿಸ್ಕೋತಾ ಇರೋದು ಮಾತ್ರ ಅದೊಂಥರ ನಾಚಿಕೆ ಅನ್ನಿಸ್ತೈತಿ. ಇದು ರಾಜಕಾರಣದಲ್ಲಿ ಭಾರಿ ಮಹತ್ವದ ಇಂಪಾರ್ಟೆಂಟ್ ಹೆಜ್ಜೆ ಇಡ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ವಿಷಯದಲ್ಲಿ ಮಾತ್ರ ಇದನ್ನ ಯಾಕೆ ಅದನ್ನು ಬೆನ್ನತ್ತಿದಾರೋ, ಪಂಚಮಸಾಲಿ ಅಂತೇಳಿ ಅದನ್ನು ಒಳ್ಳೊಳ್ಳೆ ಬಿಂಬಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೋ ಅನ್ನೋದು ಅರಿವಾಗ್ತಾ ಇಲ್ಲ ಸ್ನೇಹಿತರೆ.
ನೋಡಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಡೀ ಕರ್ನಾಟಕ ರಾಜ್ಯದ ಮಹಿಳೆಯರನ್ನ ನಾನು ಪ್ರತಿನಿಧಿಸ್ತೀನಿ. ಒಬ್ಬ ಮಹಿಳಾ ಮಂತ್ರಿಯಾಗಿದ್ದೀನಿ. ಯಾವುದೇ ವಿಚಾರವನ್ನ ಮಾತನಾಡಬೇಕಾದ್ರೆ ನಾಲಿಗೆ ಮೇಲೆ ಹಿಡ್ತಾ ಇರಬೇಕು. ಮಾತನಾಡೋದು ಅಂತಂದ್ರೆ ಈ ರೀತಿ ಅಲ್ಲ. ದೇಶದ ಸಂಸ್ಕೃತಿ ಮಾತು ತೆಗೆದ್ರೆ ಮಾತನಾಡಿದ್ರೆ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ಹೇಳಿದ್ರೆ ರಾಮನ ಬಗ್ಗೆ ಮಾತನಾಡ್ತಾರೆ. ಇದನ್ನ ಇವ್ರಿಗೆ ಕಳಿಸಿದ್ದು ಇದೇನಾ BJP ಅವರ ಹಿಡನ್ ಅಜೆಂಡಾ? ಇವತ್ತು ಯಾರಿಗೆ ಮಾತಾಡಿದ್ದಾರೆ ಅವರು?
ಆ ವೇದಿಕೆ ಮೇಲೆ ಯಾರ್ಯಾರಿದ್ರು? ಯಾಕೆ ಅವರು ಅವ್ರನ್ನ ತಡಿಲಿಲ್ಲ? ಸ್ವಂತ ಮಂಗಲಕ ಅಂಗಡಿಯವರು ಇದ್ರಲ್ಲ, ಮಾಜಿ ಮುಖ್ಯಮಂತ್ರಿಗಳಿದ್ರಲ್ಲ, ಇನ್ನೂ ಅನೇಕ ಪ್ರಮುಖರು ಇದ್ರಲ್ಲ. ಸೊ ಇವರು ಇವ್ರ ಕಡೆಯಿಂದ ಇವ್ರ ಮುಖಾಂತರ ಮಾತನಾಡಿಸ್ತಾ ಇದ್ದಾರಾ? ಅಥವಾ ಈ ರೀತಿ ಹಲವು ಬಾರಿ ಮಾತನಾಡಿದ್ದಾರೆ. ಸಂಜಯ್ ಪಾಟೀಲ್ರಿಗೆ ನಮ್ಮ ಕ್ಷೇತ್ರದಲ್ಲಾಗ್ಲಿ ನಮ್ಮ ಜಿಲ್ಲೆಯಲ್ಲಾಗ್ಲಿ ಅವ್ರ ಸ್ಥಾನ ಏನನ್ನೋದನ್ನ ಮತದಾರರು ಈಗಾಗಲೇ ತೋರಿಸಿದ್ದಾರೆ. ಅದು ಅಲ್ಲ ಪ್ರಶ್ನೆ, ಇದು ನನಗೆ ಮಾಡಿದಂಥ ಅವಮಾನ ಅಲ್ಲ, ಇಡೀ ಸ್ತ್ರೀ ಕುಲಕ್ಕೆ ಮಾಡಿದಂಥ ಅವಮಾನ. ನಾನು ಲಿಂಗಾಯತ ಸಮಾಜದ ಹೆಣ್ಮಗಳು. ಇವತ್ತು ನನ್ನ ಲಿಂಗಾಯತ ಸಮಾಜಕ್ಕೆ ಮಾಡಿದಂಥ ಒಂದು ಅವಮರ್ಯಾದೆ ಈ ಸಂಜಯ್ ಪಾಟೀಲ್ರು ಮತ್ತು BJPಯವರು ಅಂತ ಹೇಳಿ ಇಡೀ ಮಹಿಳಾ ಕುಲ ಚೀತು ಅಂತ ಇದೆ. ರಾಜ್ಯದ ಎಲ್ಲ ಮಹಿಳೆಯರಿಗೆ ನಾನು ಕರೆ ಕೊಡ್ತೀನಿ, ಅವ್ರಿಗೆ ಧಿಕ್ಕರಿಸಿ ಅಂತ ಹೇಳಿ ನಾನು ಕರೆ ಕೊಡ್ತೀನಿ.
ಅಂದ್ರೆ ಮಾತು ಮಾತಿಗೆ ನಾನು ಪಂಚಮಸಾಲಿ ಹೆಣ್ಮಗಳಿದ್ದೀನಿ ಅಂತ ಮೀಡಿಯಾದ ಮುಂದೆ ಅಂದ್ರೆ ಹೇಳ್ಕೊತಿರ್ತಾರೆ ಅವ್ರು. ನಾನು ಪಂಚಮಸಾಲಿ ಹೆಣ್ಮಕ್ಳಿದ್ದರು, ನಮ್ಗೆ ಅನ್ಯಾಯ ಆಗೈತಿ, ಅನ್ಯಾಯ. ಹೆಣ್ಮಕ್ಳು ಹೆಣ್ಮಕ್ಳು ರೀ, ಪಂಚಮಸಾಲಿ ಇರಲಿ, ದಲಿತರು ಇರಲಿ, ಅವ್ರು ಯಾರೇ ಇರಲಿ, ಕುರುಬರು ಇರಲಿ, ಯಾವುದೇ ಸಮುದಾಯದವರು ಇದ್ದರೂ ಕೂಡ ಹೆಣ್ಣು ಮಗಳಿಗೆ ಆದದನ್ನು ಅನ್ಯಾಯ ಅನ್ಯಾಯನ, ಸ್ತ್ರೀ ಕುಲಕ್ಕಾದಂಥ ಅನ್ಯಾಯನ ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಅದು ನೋ ಡೌಟ್. ಅದಕ್ಕೆ ಯಾಕೆ ಭೇದ ಭಾವ ರೀ? ಹೆಣ್ಮಕ್ಳು ಹೆಣ್ಮಗಳನ್ನ ಅದನ್ನ ಯಾಕೆ ಅವ್ರನ್ನ ನೋಡ್ತಾ ಇಲ್ಲ ಅನ್ನೋದೇ ಇಲ್ಲಿ ಒಂದು ಯಕ್ಷ ಪ್ರಶ್ನೆ ಸ್ನೇಹಿತರೆ. ಅಂದರೆ ಈ ರೀತಿ ಹೇಳೋದ್ರ ಮೂಲಕ ಪಂಚಮಸಾಲಿ ಪಂಚಮ ಹೊಳ್ಳಿ ಹೇಳೋದ್ರ ಮೂಲಕ ಆ ಪಂಚಮಸಾಲಿ ಸಮುದಾಯದ ಸಿಂಪತಿ ಕ್ರಿಯೇಟ್ ಮಾಡತ್ತಾರೋ, ಆ ಸಮಾಜದಾಗ ಪ್ರೋವೋಕ್ ಮಾಡತ್ತಾರೋ, ಪ್ರೋವೋಕ್ ಮಾಡಿದ ಹೊಳ್ಳೆ ರಿಯಾಕ್ಟ್ ಆಗಿ ಅವೆಲ್ಲ ಮತಗಳ ಕನ್ವರ್ಟ್ ಆಗಿ ತನ್ನ ಮಗ ಮೃಣಾಲ್ ಹೆಬ್ಬಾಳ್ಕರ್ಗೆ ಅನುಕೂಲ ಆಗಲಿ, ಅವ್ರಿಗೆ ಮತ ಬೀಳಲಿ ಅನ್ನೋ ರೀತಿಯೊಳಗೆ ಮಾಡಕತ್ತಾರೇನೋ ಅನ್ನೋ ಭಾವ ಬರ್ತದೆ ಸ್ನೇಹಿತರೆ. ಹಾಗೆ ನೋಡಿದ್ರೆ ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೇಲ್ನೋಟಕ್ಕೆ ಪವರ್ಫುಲ್ ಅಂತೇಳಿ ಅನಿಸ್ಕೊಂಡಿದ್ದಾರೆ. ಅಂಥ ವಿಷಯದಲ್ಲಿ ಇವರು ಪಂಚಮಸಾಲಿಗೆ ಯಾಕೆ ಮೀಸಲಾಗತ್ತಾರೋ ಗೊತ್ತಿಲ್ಲ. ಇವರು ಮರಳಿ ಮರಳಿ ಒಂದೇ ಸಮುದಾಯ ಜೋಡಿ ಜೋಡಿಸ್ಕೋತ ಹೊಂಟ್ರಂದ್ರೆ ಏನಾಗ್ತೈತೆ ಅಂದ್ರೆ ಅವರು ಸಚಿವರಾಗುವಾಗ ಪ್ರಮಾಣವಚನ ಸ್ವೀಕರಿಸುತ್ತಾರೆ. ಯಾವುದೇ ಸಮಾಜನ ಯಾವುದೇ ಅದನ್ನು ನಾವು ಮಾಡೋಂಗಿಲ್ಲ, ರಾಗ ದ್ವೇಷ ಇದು ಮಾಡ್ಕೊಳಂಗಿಲ್ಲ, ಒಂದೇ ಸಮುದಾಯ ಇದು ಮಾಡ್ಕೊಳಂಗಿಲ್ಲ ಅಂಥೇಳಿ. ಅಂದ್ರೆ ಇದು ಅವ್ರಿಗೆ ಅನ್ಯಾಯ ಆಗೋದು ಬೇರೆ ವಿಷಯ, ಅವು ಒಂದೊಂದು ಸಮುದಾಯಕ್ಕೆ ಅಟ್ಯಾಚ್ಮೆಂಟ್ ಆಗ್ತಾ ಇರೋದು ಮತ್ತೊಂದು ವಿಷಯ ಇದು. ಮತ್ತು ಅವರೇನು ಸಚಿವರಾಗುವಾಗ ಓದ್ ತೊಗೊಂಡಿರ್ತಾರಲ್ಲ, ಯಾವ ರೀತಿ ಓದ್ ತೊಗೊಂಡಿರ್ತಾರೋ ಅದರ ಸ್ಪಷ್ಟ ಉಲ್ಲಂಘನೆಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡ್ತಾರಂತೇಳಿ ಅನ್ನಿಸ್ತಾ ಇರುವಂಥದ್ದು ಸ್ನೇಹಿತರೆ. ಬೆಳಗಾವಿ ಕ್ಷೇತ್ರದಿಂದ ಸ್ಪರ್ಧೆ ಬಯಸಿದಂಥ ಈ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಮಂತ್ರಿಗಳ ಪುತ್ರವಾದಂಥ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಜಗದೀಶ್ ಶೆಟ್ಟರ್ ಅವರು ಕೂಡ ನಿನ್ನೆ ದಿವಸ ನಾಮಪತ್ರವನ್ನು ಸಲ್ಲಿಸಿ ಅಧಿಕೃತ ಒಂದು ಅಖಾಡವನ್ನು ರೆಡಿ ಮಾಡಿದಂತೆ ಆಗಿರುವಂಥದ್ದು. ಮೃಣಾಲ್ ಹೆಬ್ಬಾಳ್ಕರ್ ಮಾತ್ರ ಭಾರಿ ಇಡೀ ಕ್ಷೇತ್ರದಾದ್ಯಂತ ಜನರನ್ನು ಕೂಡಿಸಿ ಭಾರಿ ಬೃಹತ್ ಗಾತ್ರದ ಜನಸಾಗರದ ಮಧ್ಯೆ ಮೆರವಣಿಗೆ ಮುಖಾಂತರ ಅವರು ನಾಮಪತ್ರವನ್ನು ಸಲ್ಲಿಸಿರುವಂಥದ್ದು. ಹಾಗೆ ಅವರ ಎದುರಾಳಿ ಈ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಸಿಂಪಲ್ಲಾಗಿ ನಾಮಪತ್ರ ಸಲ್ಲಿಸಿದಾರೆ. ಬೃಹತ್ ಜನರೊಂದಿಗೆ, ಬೃಹತ್ ಜನಸಾಗರದೊಂದಿಗೆ ಮತ್ತೊಮ್ಮೆ ಅವರು ನಾಮಪತ್ರ ಸಲ್ಲಿಸ್ತಾರಂತ ಹೇಳ್ಕೊಂಡಿದ್ದಾರೆ. ಇರಲಿ, ಅಖಾಡ ಈಗ ರೆಡಿಯಾಗಿರುವಂಥದ್ದು. ಈ ಮೈದಾನದಲ್ಲಿ ಗೆಲುವಾಗಲಿಕ್ಕೆ, ಅನುಕೂಲವಾಗಲಿಕ್ಕೆ ಒಂದೇ ಒಂದು ಸಣ್ಣ ಅವಕಾಶವನ್ನು ಕೂಡ ಬಿಡದೆ ಉಪಯೋಗಿಸಿಕೊಳ್ಳತಕ್ಕಂಥ ಸಚಿವೆ hebbalkar ಅವರು ಮತ್ತೆ ಮತ್ತೆ ಪಂಚಮಸಾಲಿ ಸಮುದಾಯದ ಕಡೆ ವಾಲುತ್ತಾ ಸಾಗಿದ್ರೆ ಇದರ ಇಂಪ್ಯಾಕ್ಟ್ ಏನಾಗ್ತೈತಿ ಅಂದ್ರೆ, ಮೈನಸ್ ಪಾಯಿಂಟ್ ಏನಾಗ್ತೈತಿ ಅಂದ್ರೆ, ಪಂಚ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಗ್ರಾಮೀಣ ಭಾಗದಾಗಲಿ ಸಿಟಿ ಹೆಣ್ಮಕ್ಳೆಲ್ಲ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಂಥರ ಅಪಾಯಮಾನತೆ ಹೊಂದಿದ್ದು, ಅದ್ರಿಗೆ ಸಾಫ್ಟ್ ಕಾರ್ನರ್ ಹೊಂದಿದ್ದು, ಉಪಕಾರ ಸ್ಮರಣೆ ರೂಪದಾಗ ಅವರಿಗೆ ಓಟ್ ಹಾಕಲಿಕ್ಕೆ ರೆಡಿಯಾಗಿರುವಂಥ ಈ ಸಂದರ್ಭದೊಳಗೆ ಇವರು ಮತ್ತೆ ಮತ್ತೆ ಪಂಚಮಸಾಲಿ ಪಂಚಮಸಾಲಿ ಅಂಥೇಳಿ ಅಗ್ರೆಸಿವ್ ಆಗಿ ಮಾಡ್ತಾ ಹೋದ್ರೆ ಕಾಂಗ್ರೆಸ್ ಕಡೆಗೆ ಬರಲು ಸಜ್ಜಾಗಿರ್ತಕ್ಕಂಥ ಅಹಿಂದ ಮತಗಳು ದಾರಿ ಬದಲಿಸಿ ಕಮಲದ ಕಡೆಗೆ ಸರ್ರನೆ ಜಾರಿ ಹೋಗುವ ಚಾನ್ಸು ಭಾಳ ಹೆಚ್ಚಾಗಿವೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಈ ಒಂದು ಕ್ಲಿಷ್ಟಕರವಾದ ಸನ್ನಿವೇಶವನ್ನು hebbalkar ಅವರು ಹೇಗೆ ಮೇಕಪ್ ಮಾಡ್ತಾರೋ ಅನ್ನೋದೇ ನಮ್ಮ ಮುಂದಿರ್ತಕ್ಕಂಥ ಯಕ್ಷ ಪ್ರಶ್ನೆ. ಯಾಕಂದರೆ ಚುನಾವಣೆ ಇನ್ನೂ ದೂರ ಐತಿ. ಯಾವ ರೀತಿ ಜಾಲ ಹೊಣಿಬೇಕು, ಅವ್ರನ್ನ ಹೆಣಿಬೇಕಾದ್ರೆ ಇವ್ರು ಯಾವ ರೀತಿ ಹಾಕ್ತಾರೋ, Jarkiholi ಅವರು ಜಗದೀಶ್ ಶೆಟ್ಟರನ್ನ ಗೆಲ್ಲಿಸಲಿಕ್ಕೆ ಯಾವ ಪ್ಲ್ಯಾನ್ ಹಾಕ್ತಾರೋ, ಅವರನ್ನು ಮೀರಿ ಲಕ್ಷ್ಮೀ hebbalkar ಯಾವ ಯೋಜನೆ ಹಾಕ್ತಾರೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ನೀವು ಕೂಡ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.